ರಾಜವರ ಮನೆತನದಿಂದ ಜಯವರ್ಮನ ಕಾಲದ ಒಂದು ಇತಿಹಾಸವನ್ನು ಸೃಷ್ಟಿಸತಕ್ಕಂಥ ಒಂದು ಕೋಟೆ ಭಾಳಷ್ಟು ವರ್ಷದಿಂದ ಇಲ್ಲಿ ಪಾಳು ಬಿದ್ದಿತ್ತು. ಈ ಗ್ರಾಮದಲ್ಲಿ ಬೇರೆ ಬೇರೆ ರೀತಿಯ ಸಂಕಟವನ್ನು, ಸಮಸ್ಯೆಯನ್ನು ಈ ಪರಿಸರ ಎದುರಿಸ್ತಾ ಇತ್ತು. ಆ ಸಂದರ್ಭದಲ್ಲಿ ಮಾಣಿಲಕ್ಕೆ ಕೆಲವು ಇಲ್ಲಿಯ ಕ್ಷೇತ್ರದ ಭಕ್ತರು ಬಂದಾಗ ಇಲ್ಲಿ ಈ ಥರದ ಒಂದು ಸನ್ನಿವೇಶ ಇದೆ, ಅದು ನಿಮಗೆ ಗೊತ್ತುಂಟಾ ಅಂತ ನಾನು ನಾನು ಈ ಭಾಗಕ್ಕೆ ಬಂದು ಬರಲಿಲ್ಲ ಮತ್ತು ನೋಡದೆ ಹೇಳಿದ್ದೆ. ಆ ಸಂದರ್ಭದಲ್ಲಿ ಅವರು ಅದನ್ನು ಮನಸ್ಸಿಗೆ ಗಾಢವಾಗಿ ತಗೊಂಡು ಇಲ್ಲಿ ಬಂದು ಅವರೆಲ್ಲ ವಿಮರ್ಶೆ ಮಾಡಿ ಆಮೇಲೆ ಇಲ್ಲಿ ಪಂಡಿತರು ಬಾಕಿಯವರೆಲ್ಲ ಬಂದಿದ್ದರು. ಮತ್ತು ಇಲ್ಲಿ ನಾನು ಈ ಜಾಗಕ್ಕೆ ಬಂದೆ ವೀಕ್ಷಣೆಗೆ ಮತ್ತು ಮಂತ್ರಾಕ್ಷತೆ ಹಾಕಿ ಹೋಗಿದ್ದೆ, ಹೇಳಿದ್ದೆ ಇದಾದಷ್ಟು ಬೇಗ ನೀವೇ ಜೀರ್ಣೋದ್ಧಾರ ಮಾಡಿ ಅಂತ. ಆದರೆ ಈ ಪರಿಸರದಲ್ಲಿ ಇದೊಂದು ಜೀರ್ಣೋದ್ಧಾರ ಮಾಡಲಿಕ್ಕೂ ಯಾರಿಗೂ ಧೈರ್ಯ ಇರಲಿಲ್ಲ. ಮತ್ತು ನಾವೆಲ್ಲ ಸೇರಿ ಅವರಿಗೆ ಪ್ರಶ್ನೆಯನ್ನಿಟ್ಟು ಮಾರ್ಗದರ್ಶನ ಮಾಡಿ ಪ್ರಶ್ನೆ ಇಟ್ಟು ಜೋಯಿಸರು ಇದರ ಇತಿಹಾಸವನ್ನೆಲ್ಲ ಚೆನ್ನಾಗಿ ಹೇಳಿದರು. ಇಲ್ಲಿ ಭಾಳಷ್ಟು ಇತಿಹಾಸ ಇದೆ ಮತ್ತು ಇಲ್ಲಿಯ ಪರಿಸರದಲ್ಲಿ ಬೇರೆ ಬೇರೆ ಮಹಿಮೆಗಳು ಆಗ್ತಾ ಇರೋದು, ಅದರ ಲೀಲೆ ಆಗ್ತಾ ಇರೋದನ್ನು ಎಲ್ಲರೂ ಇಲ್ಲಿ ಅನುಭವಿಸಿದವರಿದ್ದರು. ಹಾಗೆ ಅವರ ಅನುಭವ ಮತ್ತು ಆದಂಥ ಘಟನೆಗಳೆಲ್ಲ ವಿಶ್ಲೇಷಣೆ ಮಾಡಿದಾಗ ಪ್ರಶ್ನೆಯಲ್ಲಿ ಕೂಡ ಅದೇ ರೀತಿಯ ಮಾಹಿತಿಗಳು ತೋರಿ ಬಂತು. ಹಾಗೆ ಜೀರ್ಣೋದ್ಧಾರಕ್ಕೆ ಕಳೆದ ಮೂರು ವರ್ಷದ ಮೊದಲು ಹೊರಟಿದ್ದೆವು. ಭಾಳ ಚೆನ್ನಾಗಿ ಜೀರ್ಣೋದ್ಧಾರ ಆಯಿತು. ಆದರೂ ಇಲ್ಲಿ ಒಂದು ಯಾವುದೇ ದೈವಿಕ ಸಾನ್ನಿಧ್ಯ ಏನೂ ಇಲ್ಲದಂಥ ಈ ಪರಿ ಪ್ರದೇಶದಲ್ಲಿ ಬರೀ ಒಂದು ಬಾಲಾಲಯ ಮಾಡಿ ದೀಪ ಇಟ್ಟು ಸಂಕ್ರಮಣ ಸಂಕ್ರಮಣ ಒಂದು ಪ್ರಾರ್ಥನೆ ಮಾಡಿ ಸಿಯಾಳಿಟ್ಟು ಭಕ್ತರು ಪ್ರಾರ್ ಪ್ರಾರ್ಥನೆ ಮಾಡತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಿತ್ತು. ಅದರಿಂದ ಭಾಳಷ್ಟು ಜನ ಎಲ್ಲೆಲ್ಲಿಂದ ಭಕ್ತರು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಿ ದೈವಗಳ ಹತ್ರ ಪ್ರಾರ್ಥನೆ ಮಾಡಿ ಹೋಗ್ತಾಯಿದ್ರು. ಅವರಿಗೆ ಆ ಕಷ್ಟ ದೂರ ಆಗ್ತಿತ್ತು. ಆ ರೀತಿಯ ನಂಬಿಕೆಯಲ್ಲಿ ಭಾಳಷ್ಟು ಜನ ಬಂದು ಈಗಲೂ ಕೂಡ ಬರ್ತಾ ಇದ್ದಾರೆ. ಇಲ್ಲಿ ಸಂತಾನಕ್ಕೋಸ್ಕರ ಜಾಗದ ಸಮಸ್ಯೆ, ಆರ್ಥಿಕ ಸಂಕಷ್ಟ, ಮುಗ್ಗಟ್ಟು, ಕೊಡದವರು ಕೊಡುವಂಥ ಪ್ರವೃತ್ತಿ ಎಲ್ಲ ಪ್ರಾರಂಭ ಆಯಿತು. ಆ ನಿಟ್ಟಿನಲ್ಲಿ ಈ ಜೀರ್ಣೋದ್ಧಾರ ಕಾರ್ಯ ಕಳೆದ ಮೂರು ವರ್ಷದಿಂದ ಚೆನ್ನಾಗಿ ನಡೆದು ಇವತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮ ಹನ್ನೊಂದು ಹನ್ನೆರಡು ಹದಿಮೂರು ನಡೀಲಿಕ್ಕೆ ಇದೆ. ಭಾಳಷ್ಟು ಜನ ಭಕ್ತಾದಿಗಳ ಸಹಕಾರ ಮತ್ತು ಊರ ಪರವೂರ ಗ್ರಾಮಸ್ಥರ ಸಹಕಾರ ಮತ್ತು ಮಾಯಿಲರ ಸಮಾಜದವರು ಭಾಳಷ್ಟು ಬೇರೆ ಬೇರೆ ಭಾಗದಿಂದ ಬಂದು ಈ ಕೋಟೆಯ ಇತಿಹಾಸದಲ್ಲಿ ಏನು ಚರಿತ್ರೆ ನಿರ್ಮಾಣ ಆಗಿದೆ ಅದನ್ನು ಆ ಸಮಾಜ ಇವತ್ತು ಅವರು ನಂಬಿಕೊಂಡು ಬಂದಂಥ ಕೋಟೆ ಚಾಮುಂಡಿ ಕೂಡ ಇಲ್ಲಿ ಆರಾಧಿಸಲ್ಪಡ್ತದೆ. ಒಟ್ಟಾರೆ ಈ ಸಾನ್ನಿಧ್ಯದ ಒಂದು ಮಹಿಮೆ ಅರ್ಥಗರ್ಭಿತವಾಗಿರುವಂಥದ್ದು. ಇಲ್ಲಿಯ ಹೊರೆಕಾಣಿಕೆ ಮೆರವಣಿಗೆ ಕೂಡ ಭಾಳ ವಿಚಿತ್ರಪೂರ್ಣವಾಗಿ ನೆರವೇರಿದೆ. ಭಾಳಷ್ಟು ಜನ ಭಕ್ತಾದಿ ಯಾವ ಯಾವ ಭಾಗದಿಂದ ಬರ್ತಾ ಇದ್ದಾರೆ.
ಒತ್ತ ಸಮಯದ ಒತ್ತಡ ಮತ್ತು ಕಾಲ ಇತಿಮಿತಿಯ ಒತ್ತಡದಲ್ಲಿ ಕೆಲವು ಕೆಲಸಗಳು, ಕ್ಷೇತ್ರದ ಕೆಲಸಗಳೆಲ್ಲ ಆದರೂ ಹೊರಗಿನ ಆವರಣದ ಕೆಲಸ ಮತ್ತು ಮೆಟ್ಲ ಕೆಲಸ ಎಲ್ಲ ಈ ಒತ್ತಡದಲ್ಲಿ ಸ್ವಲ್ಪ ಮಾಡಲಿಕ್ಕೆ ಅನಾನುಕೂಲ ಆಯಿತು ಸಮಯದ ಸಮಯದ ಒತ್ತಡದಿಂದ. ಮುಂದೆ ಇಲ್ಲಿ ಬೇರೆ ಬೇರೆ ಯೋಜನೆಗಳು ಆಗಲಿಕ್ಕಿದೆ, ಅದು ಸಾಕಾರಗೊಳ್ಳಬೇಕನ್ನುವಂಥ ದೃಷ್ಟಿಯಿಂದ ಹನ್ನೊಂದು ಹದಿನೇಳು ಹದಿಮೂರು ಇಲ್ಲಿ ದೈವದ ನೇಮೋತ್ಸವ ಕೂಡ ನಡೀಲಿಕ್ಕಿದೆ. ಭಾಳ ವಿಶೇಷವಾದಂಥ ಚಾರಿತ್ರ್ಯ ನಿರ್ಮಾಣ ಮಾಡಿದಂಥ ಈ ಚಾರಿತ್ರ್ಯವನ್ನು ಪುನರಾವರ್ತನೆಗೊಳಿಸಲಿಕ್ಕೆ ಮತ್ತಷ್ಟು ಶಕ್ತಿಯನ್ನು ಭಗವಂತ ಎಲ್ಲರಿಗೂ ಕೊಡಲಿ ಅಂತ ಪ್ರಾರ್ಥಿಸಿ, ಈ ಕ್ಷೇತ್ರ ಧರ್ಮಸ್ಥಳ, ಅದೇ ರೀತಿ ಸೌತಡ್ಕ ಕೊಕ್ಕಡ ವೈದ್ಯನಾಥನ ದೇವಸ್ಥಾನದ ಕೂಡ ಜೀರ್ಣೋದ್ಧಾರ ಪ್ರಕ್ರಿಯೆ ಮೊನ್ನೆ ತಾನೇ ಆ ಕೊಡಿಮರದ ಕೆಲಸಗಳು ಸಾಗಿಸಿ ಅದರ ದೇವಸ್ಥಾನದ ಕೆಲಸ ಕೂಡ ನಡೀಲಿಕ್ಕಿದೆ. ಅದರ ಪೂರ್ವಭಾವಿಯಾಗಿ ಈ ದೈವಗಳು ಕೂಡ ಕ್ಷ ದೇವಸ್ಥಾನಕ್ಕೆ ಮತ್ತು ಕೊಕ್ಕಡಕ್ಕೆ ಸಂಬಂಧಪಟ್ಟ ಪ್ರಾತಿನಿಧ್ಯ ಅಂತ ದೈವ ಅನ್ನುವಂಥ ರೀತಿಯಲ್ಲಿ ಮೊದಲು ದೈವದ ಕೆಲಸಗಳು ಇಲ್ಲಿ ಆಗಿದೆ, ಅದು ದೈವ ಸಂಕಲ್ಪಿತವಾಗಿ ನಡೆದಿದೆ ಅನ್ನೋದನ್ನು ನಾವು ಗಮನಿಸಿಕೊಂಡು ಹೇಳ್ತಾ ಇದ್ದೇವೆ. ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕೆ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರು ಅಲ್ಲಿ ಕೂಡ ಹೋಗಿ ಭಕ್ತಾದಿಗಳು ಆಕೆ ಮಂಜುನಾಥನ ಅನುಗ್ರಹ ಕೂಡ ಪಡೆದು ಬಂದು ಈ ಕಾರ್ಯ ಸಾಂಗವಾಗಿ ನೆರವೇರ್ತಾ ಇದೆ. ಈ ಕ್ಷೇತ್ರದಿಂದ ಕೂಡ ಬೇರೆ ಬೇರೆ ರೀತಿಯ ಸಹಕಾರಗಳು ಸಿಕ್ಕಿದೆ. ಇನ್ನು ಹದಿನಾಲ್ಕರವರೆಗೆ ನಡೆತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಒಳ್ಳೆ ರೀತಿಯಲ್ಲಿ ನಿರ್ವಹಿಸಲಿಕ್ಕೆ ಬೇಕಾದಂಥ ಭಕ್ತರಿಗೆ ಬೇಕಾದಂಥ ಬಂದು ಪ್ರಸಾದ ಭೋಜನ, ಅದೇ ರೀತಿ ಎಲ್ಲ ರೀತಿಯ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಅದನ್ನು ಒಳ್ಳೆ ರೀತಿಯಲ್ಲಿ ನೆರವೇರಿಸಲಿಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ.